ಕುಂದಾಪುರ ತಾಲೂಕಿನ ಸಿದ್ದಾಪುರ ಗ್ರಾಮದ ಕೆಳಪೇಟೆ ಸೇತುವೆಯ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿ ಕಾಡಂಚಿನಲ್ಲಿ ರಾಶಿ ಬಿದ್ದಿರುವ ಲೋಡುಗಟ್ಟಲೆ ತ್ಯಾಜ್ಯದಿಂದ ಆತಂಕ ಮನೆ ಮಾಡಿದೆ. ಇಲ್ಲಿನ ಹಿಂದೂ ರುದ್ರಭೂಮಿ ಪಕ್ಕದಲ್ಲಿ ತ್ಯಾಜ್ಯ ತಂದು ಸುರಿಯಲಾಗುತ್ತಿದೆ. ತರಹೇವಾರಿ ತ್ಯಾಜ್ಯಗಳು ಬೀಡಾಡಿ ಜಾನುವಾರುಗಳ ಉದರ ಸೇರುತ್ತಿದೆ. ಪಕ್ಕದಲ್ಲಿರುವ ಹಚ್ಚ ಹಸುರಿನ ಅರಣ್ಯ ಕಾಡಿನಲ್ಲಿ ಹರಿಯುವ ನದಿಯ ನೈರ್ಮಲ್ಯಕ್ಕೆ ಇದು ಭಂಗ ತಂದಿದೆ. ಜಿಲ್ಲೆಯ ಬೆಳೆಯುತ್ತಿರುವ ಪಟ್ಟಣ ಪ್ರದೇಶ ಸಿದ್ದಾಪುರ. ಇಲ್ಲಿನ ಅಷ್ಟು ತ್ಯಾಜ್ಯಗಳು ಇಲ್ಲಿಗೆ ಬಂದು ಬೀಳುತ್ತಿದೆ. ರುದ್ರಭೂಮಿ ಪಕ್ಕದಲ್ಲಿ ಡಂಪಿಂಗ್ ಯಾರ್ಡ್ ಇದೆ. 2009-10ನೇ ಸಾಲಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನೆರವಿನೊಂದಿಗೆ ಗ್ರಾಮ ಪಂಚಾಯಿತಿ ಅನುದಾನದಡಿ ಹಿಂದೂ ರುದ್ರಭೂಮಿಯನ್ನ ನಿರ್ಮಿಸಲಾಗಿತ್ತು. ಸ್ಮಶಾನದ ಆವರಣ ಗೋಡೆಗೆ ಹೊಂದಿಕೊಂಡು ತ್ಯಾಜ್ಯ ಎಸೆಯುವ ಗುಂಡಿ ನಿರ್ಮಿಸಲಾಗಿದೆ. ಕಸ ಕಡ್ಡಿ, ಪ್ಲಾಸ್ಟಿಕ್, ಹೋಟೆಲ್, ಮಾಂಸದ ಅಂಗಡಿ ಸಹಿತ ಎಲ್ಲಾ ವಿಭಾಗದ ತ್ಯಾಜ್ಯಗಳು ಗುಂಡಿಯಲ್ಲಿ ತುಂಬಿಕೊಂಡಿದೆ. ಒಂದರೊಳಗೊಂದು ಸೇರಿ ದುರ್ವಾಸನೆ ಬೀರುತ್ತಿದೆ. ಸತ್ತ ಪ್ರಾಣಿಗಳ ದೇಹವು ಕೊಳಚೆ ಗುಂಡಿ ಸೇರುತ್ತಿದೆ. ದಹನ ಕ್ರಿಯೆಗೆ ಬರುವವರು ನಿಂತುಕೊಳ್ಳಲಾಗದ ಸ್ಥಿತಿ. ಸೊಳ್ಳೆ ದುರ್ವಾಸನೆಯಿಂದ ಇಡೀ ಪರಿಸರ ನಲುಗಿ ಹೋಗಿದೆ. ಡಂಪಿಂಗ್ ಯಾರ್ಡ್ನಲ್ಲಿರುವ ಕಸ ಕಡ್ಡಿಗೆ ಬೆಂಕಿ ಹಾಕುತ್ತಿರುವ ಪರಿಣಾಮ ಕಾಡಿನ ಕೆಲವೊಂದು ಮರಗಳು ಈಗಾಗಲೇ ಜೀವ ಕಳೆದುಕೊಂಡಿವೆ. ಡಂಪಿಂಗ್ ಯಾರ್ಡ್ಗೆ ಹೊಂದಿಕೊಂಡು ಸಣ್ಣ ನದಿ ಹರಿಯುತ್ತಿದೆ. ತುಂಬಿ ತುಳುಕುವ ತ್ಯಾಜ್ಯ ಜಾರಿ ನದಿಗೆ ಸೇರುತ್ತಿದೆ. ನೀರಿನಲ್ಲಿ ತೇಲಿಕೊಂಡು ಜನವಸತಿ ಪ್ರದೇಶಗಳತ್ತ ಸಾಗುತ್ತಿದೆ. ನದಿ ಪಾತ್ರದ ಕುಡಿಯುವ ನೀರಿನ ಬಾವಿಗಳು ಕೆಟ್ಟು ಹೋಗಿವೆ. ಜನರು ದುರ್ವಾಸನೆಯೊಂದಿಗೆ ಕಾಲ ಕಳೆಯುವಂತಾಗಿದೆ.